ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಬಿಜೆಪಿಯ ಏನು ಯುವ ಮೋರ್ಚಾದಿಂದ ಬೆಳೆದು ಬಂದು ಯುವ ಮೋರ್ಚಾದ ನರಸಿಂಹರಾಜಪುರ ತಾಲೂಕಿನ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿ, ನಂತರ ಬಾಳೆಹೊನ್ನೂರು ಹೋಬಳಿ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿ, ಪ್ರಸ್ತುತ ಕಳೆದ ಕೆಲ ತಿಂಗಳ ಹಿಂದಷ್ಟೇ ಬಾಳೆಹೊನ್ನೂರು ಬಿ ಬಿಜೆಪಿ ಹೋಬಳಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಪ್ರಸ್ತುತವಾಗಿ ಪಕ್ಷ ಸಂಘಟನೆ ಮಾಡ್ತಿರುವಂತಹ ಶ್ರೀಯುತ ಪ್ರದೀಪ್ ಕಿಚ್ಚಬ್ಭಿ ನಮ್ಮ ಜೊತೆ ಇದ್ದಾರೆ. ಪ್ರದೀಪ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರಿಯಾಗಿದ್ದೀರಾ?
ಆರಾಮಿದ್ದೀವಿ.
ಹಾ, ಪ್ರದೀಪ್ ಅವರೇ, ಪ್ರಸ್ತುತವಾಗಿ ಆ, ಬಾಳೆಹೊನ್ನೂರು ಹೋಬಳಿಯ ಬಿಜೆಪಿಯ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿದ್ದಾರೆ.
ಆಯ್ತು.
ಹೇಗಿದೆ ಈ ಒಂದು ಹೊಸ ಜವಾಬ್ದಾರಿ?
ಈಗ ತುಂಬಾ ಇದಿದೆ, ಆದ್ರೂ ಎಲ್ಲ ಕಡೆ ಇದು ಮಾಡ್ತೇವೆ ಸಂಘಟನೆ.
ಓಕೆ.
ಎಲ್ಲ.
ಯಾವ ರೀತಿಯಾಗಿ ನಡೀತಾ ಇದೆ ಈಗ ಒಂದು ಹೊಸದಾದ ಜವಾಬ್ದಾರಿ ಸಿಕ್ಕ ಸಂದರ್ಭದಲ್ಲಿ?
ಹಾ.
ಜವಾಬ್ದಾರಿ ಕೂಡ ಹೆಚ್ಚಿರುವಂತ ನಿಮ್ಗೆ.
ಜವಾಬ್ದಾರಿ ಹೆಚ್ಚಿಗೆ ಇದೆ.
ಓಕೆ.
ಎಲ್ಲ ಕಡೆ ಹೊಸದಾಗಿ ಈಗೆಲ್ಲ ಹೊಸ ಕಮ್ ಇನ್ ಟೀಮ್ ಮಾಡಬೇಕು.
ಹ್ಮ್. ಓಕೆ.
ಹಂಗಾಗಿ ಹೊಸದಾಗಿ ಜವಾಬ್ದಾರಿ ಸ್ವಲ್ಪ ಜಾಸ್ತಿ ಇದೆ.
ಓಕೆ, ಈ ಒಂದು ಜವಾಬ್ದಾರಿ ಸಿಗಲು ಪ್ರಮುಖ ಕಾರಣ ಏನು ನಿಮಗೆ?
ಪ್ರಮುಖ ಪಕ್ಷದಲ್ಲಿ ನಿಷ್ಠೆಯಿಂದ ಕೆಲಸ ಮಾಡಿದ್ದು.
ಓಕೆ.
ಸಂಘ ಪರಿವಾರದಲ್ಲಿ ಇರ್ಬೋದು, ಎಲ್ಲದರಲ್ಲೂ ಯಾವುದೇ ಒಂದು ಇದಿಲ್ದೇನೆ.
ಓಕೆ ಓಕೆ ಈ ಒಂದು ಹೋಬಳಿ, ಈಗ ಬಾಳೆಹೊನ್ನೂರು ಹೋಬಳಿ ಅಂತ ಬಂದಾಗ ಇದೊಂದು ರೀತಿಯಲ್ಲಿ ಕಾಂಗ್ರೆಸ್ ಹೆಚ್ಚು ಇಲ್ಲಿ ಬಲಶಾಲಿಯಾಗಿರುವಂಥದ್ದು. ಚುನಾವಣೆಗಳಲ್ಲಿ ಸತತವಾಗಿ ಇಲ್ಲಿ ಲೀಡನ್ನು ಪಡೆದುಕೊಳ್ತಾ ಇದೆ. ಆ ಬಿಜೆಪಿ ಈ ಸಂಘಟನೆಯಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಆಗುವ ಸಾಧ್ಯತೆ ಇದೆಯಾ?
ಅದು ಕಾಂಗ್ರೆಸ್ಸಿಗೆ ಹೆಚ್ಚಿಗೆ ಮತ ಅಂತ ಹೇಳಿದ್ರೆ ಬಾಳೆಹೊನ್ನೂರು ಟೌನ್ ಲಿಮಿಟ್ ಅಲ್ಲಿ ಬೇರೆ ಮತದಾರರು ಇರೋದ್ರಿಂದ, ಅಲ್ಪಸಂಖ್ಯಾತರ ಮತ ಇರೋದ್ರಿಂದ ಅಲ್ಲಿ ಸ್ವಲ್ಪ ಲೀಡ್ ಆಗುತ್ತೆ.
ಅಲ್ಪಸಂಖ್ಯಾತ ಓಕೆ.
ಬೇರೆ ನಮ್ಮ ಭಾಗದಲ್ಲಿ ಆ ಮೇಲ್ಪಾಲ್ ಇರ್ಬೋದು, ನಮ್ಮೆಲ್ಲಾ ಹೋಬಳಿಯ ಭಾಗದಲ್ಲಿ ನಮ್ಮ ಬಿಜೆಪಿ ಮುಂದಿದೆ.
ಹ್ಮ್. ಓಕೆ.
ಅಲ್ಲಿ ಹೋದಾಗ ಸ್ವಲ್ಪ ಹಿನ್ನಡೆ ಆಗುತ್ತೆ ಅಷ್ಟೇ.
ವೇರಿಯೇಷನ್.
ವೇರಿಯೇಷನ್ ಆಗುತ್ತೆ.
ಓಕೆ, ಈ ಒಂದು ಬ- ಬಾಳೆಹೊನ್ನೂರು ಹೋಬಳಿಯಲ್ಲಿ ಬಿಜೆಪಿ ಲೀಡ್ ತಗೊಳ್ಳೋಕೆ ಸಾಧ್ಯ ಇದೆಯಾ?
ಹಾ. ಲೀಡ್ ತಗೊಂಡ್ಬೋದು.
ಓಕೆ.
ತಗೊಳಕ ಇದಿಲ್ಲ ಅಂತೇಳಿ.
ಹ್ಮ್.
ಈ ಹಳ್ಳಿಯ ವಾತಾವರಣ ಇದೆಯಲ್ಲ, ಮೇಲ್ಪಾಲು, ಆಡುವಳ್ಳಿ, ಕಟಿನ್ ಮನೆ, ನಮ್ಮ ಸೀತೂರು, ಇದೆಲ್ಲ ಸೇರುತ್ತೆ, ಬನ್ನೂರು.
ಹ್ಮ್. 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 ಓಕೆ.
ಅಲ್ಲೆಲ್ಲ ನಮ್ಮ ಹಿಂದೂಗಳದ್ ಮತ ಜಾಸ್ತಿ ಇರೋದ್ರಿಂದ ನಮ್ಗೆ ಅಲ್ಲಿ ಇದ್ ಮಾಡ್ಕೊಂಡ್ರೆ ಬಾಳೆಹೊನ್ನೂರಿಂದ ಏನು ತೊಂದರೆ ಇಲ್ಲ.
ಬಾಳೆಹೊನ್ನೂರು ಟೌನ್ ಇದು
ಟೌನ್ ಬಿಟ್ಟು ನಾವು ಹೊರಗಡೆ ಮಾಡಿದ್ರೆ ಸಾಕು, ಲೀಡ್ ತಗೊಂಡ್ಬೋದು.
ಓಕೆ, ಪ್ರಮುಖವಾಗಿ ಪ್ರದೀಪ್ ಅವರೇ, ನೀವು ಬೇಸಿಕಲಿ ನೀವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬಂದಂತವರು. ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ದನಗಳ ಮೆಲುಕು ಹಾಕಿದರೆ ಹೇಗನ್ಸುತ್ತೆ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ನೀವು ತೊಡಗಿಸಿಕೊಂಡಂತ ರೀತಿಯನ್ನು ಹೇಳೋದಾದ್ರೆ?
ಹಾ. ಅದು ಸಂಘ ಪರಿವಾರ ಅದೇ ಬೇರೆ.
ಹ್ಮ್.
ಅಂದ್ರೆ ಅದೊಂಥರ ಶಿಸ್ತಿನ ಸಿಪಾಯಿ ಇದ್ದಂಗೆ ಅದು.
ಎಸ್ ಓಕೆ.
ಯಾರಿಗೂ ಒಂದು ಮೋಸ ಮಾಡೋಕ್ಕೆ ಇದಿಲ್ಲ, ದಾರಿ ಇಲ್ಲ.
ಹ್ಮ್. ಓಕೆ.
ಇನ್ನೊಬ್ರು ದುಡ್ಡು ತಿನ್ನೋಕ್ಕೂ ದಾರಿ ಇಲ್ಲ. ನಮ್ ಕೈಯಿಂದ ಬೇಕಾದ್ರೆ ಹತ್ತು ರೂಪಾಯಿ ಖರ್ಚು ಮಾಡಬಹುದು, ಬಿಟ್ರೆ ಇನ್ನೊಬ್ಬರ ಜಾಬು ನಮ್ಗೆ ನೋಡ ಅಂತ ಇದಿಲ್ಲ.
Okay.
ಓಕೆ. ಆ ಪ್ರಮುಖವಾಗಿ ನೀವು ಯುವ ಮೋರ್ಚಾದ ಉಪಾಧ್ಯಕ್ಷರಾಗಿ ಕೂಡ ಈ ಹಿಂದೆ ನರಸಿಂಹರಾಜಪುರ ತಾಲೂಕಿನಲ್ಲಿ ಇದನ್ನ ಮಾಡಿದ್ರಿ, ಸೇವೆಯನ್ನು ಸಲ್ಲಿಸಿದ್ರಿ. ಹೇಗಿತ್ತು ಯುವ ಮೋರ್ಚಾದ ಉಪಾಧ್ಯಕ್ಷ?
ಯುವ ಮೋರ್ಚಾ ಅವಾಗ ಯೂತ್ಸ್ನ ಸಂಘಟನೆ ಮಾಡೋದು ಒಂದು ಸ್ವಲ್ಪ ಕಷ್ಟ ಅಂದ್ರೆ ಮಾಡಿದೀವಿ.
ಕಷ್ಟಕರ. ಓಕೆ.
ಅದು ಮಾಡಿದ್ದು ಅದನ್ನ ಕೆಲಸ ಮಾಡಿದ್ರ ಮೇಲ್ಗಡೆ ನಮ್ಗೆ ಹೋಬಳಿ ಪ್ರಧಾನ ಕಾರ್ಯದರ್ಶಿ ಕೊಟ್ಟರು.
ಎಸ್ ಹೌದು.
ಅದನ್ನ ನೋಡಿ ಮತ್ತೆ ವಾಪಸ್ಸು ಹೋಬಳಿ ಅಧ್ಯಕ್ಷರನ್ನ ಇದ್ ಮಾಡಿದ್ರು.
ಓಕೆ. ಹ್ಮ್.
ಆ ಕೆಲಸ ಮಾಡಿದ್ರಿಂದ ನಮ್ಗೊಂದು ಫಸ್ಟ್ ಪಕ್ಷದಲ್ಲಿ ಇಷ್ಟೇ ಇದೆ.
ನಿಮಗೆ ಬೇಸಿಕ್ ಫೌಂಡೇಶನ್ ಸಿಕ್ಕಿದ್ದು ಯುವ ಮೋರ್ಚಾದಲ್ಲಿ.
ಹಾ, ಯುವ ಮೋರ್ಚಾ ತಾಲೂಕು ಉಪಾಧ್ಯಕ್ಷನಾಗಿ ಅಲ್ಲಿಂದ.
ಎಸ್ ಎಸ್ ಓಕೆ. ನಂತರ ನೀವು ಹೋಬಳಿಯ ಪ್ರಧಾನ ಕಾರ್ಯದರ್ಶಿ ಆಗ್ತೀರಾ. ಆ ಹೋಬಳಿಯ ಪ್ರಧಾನ ಕಾರ್ಯದರ್ಶಿ ಹೇಗಿತ್ತು? ಹಿಂದಿನ ಚುನಾವಣೆ ತನಕ ನೀವು ಹೋಬಳಿ ಕೆಲ ಕೆಲ ದಿನಗಳ ಹೋಬಳಿ ಪ್ರಧಾನ ಕಾರ್ಯದರ್ಶಿ ಇದ್ದೀರಿ, ಅದೇ ಹೇಗಿತ್ತು ಆ ಒಂದು ದಿನಗಳು?
ಇಲ್ಲ, ನನ್ನ ಸ್ನೇಹಿತರು ಅಧ್ಯಕ್ಷರು ಪ್ರಭಾಕರ್, ಪ್ರಣಶಿವ ಪ್ರಭಾಕರ್ ಆಗಿದ್ರು.
ಹೌದು. ಹ್ಮ್
ಅವರು ನಾವು ಭಾರಿ ಅಂದ್ರೆ ಎಲ್ಲಿ ಏನ್ ಕೆಲಸ ಮಾಡ್ಬೇಕು ಅಷ್ಟು ಕೆಲಸ ಮಾಡಿದೀವಿ.
ಹ್ಮ್ ಓಕೆ. ನಂತರದಲ್ಲಿ ಈಗ ನೀವು ಈಗ ಹೋಬಳಿ ಅಧ್ಯಕ್ಷ ಆಗಿರುವಂಥದ್ದು.
ಹೋಬಳಿ ಅಧ್ಯಕ್ಷರು.
ಹಿಂದೆ ನೀವು ಮಾಡಿದಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೆಲಸಗಳಾಗಿರ್ಬೋದು, ಅಂತೆ ಯುವ ಮೋರ್ಚಾದ ಉಪಾಧ್ಯಕ್ಷರಾಗಿ ಹಾಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿರುವಂಥದ್ದು, ಹೋಬಳಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಸಂಘಟನೆ ಮಾಡಲು ಎಷ್ಟು ಅನುಕೂಲಕರವಾಗಿದೆ?
ಅವತ್ತಿನ ಈಗ ಹೊಸ ಪರಿಚಯ ಏನಿಲ್ಲ, ಎಲ್ಲ ಹಳೆ ಪರಿಚಯ ಇದ್ದಾರೆ.
Yes okay
ಈಗ ಹಳೆ ಪರಿಚಯ ಇರೋದ್ರಿಂದ ನಾವು ಸಂಘಟನೆ ಮಾಡೋಕ್ಕೆ ಸುಲಭ ಇದೆ.
ಓಕೆ.
ಯಾರನ್ನೂ ಹೋಗಿ ನಾನು ಇಂತನು ಹೊಸದಾಗಿ ಯಾರಿಗೂ ಪರಿಚಯ ಮಾಡೋ ಅಂಥದ್ದು ಇದಿಲ್ಲ.
ಹ್ಮ್ ಹ್ಮ್ ಓಕೆ. ಈಗ ಬಾಳೆಹೊನ್ನೂರು ಹೋಬಳಿಯಲ್ಲಿ ಬಿಜೆಪಿ ಬೇರೆ ಬೇರೆ ನಾಯಕರುಗಳಿದ್ದಾರೆ.
ಇದೆ.
ಆ ಎಲ್ಲ ಯುವ ನಾಯಕರು ಇದ್ದಾರೆ, ಹಿರಿಯ ನಾಯಕರು ಇದ್ದಾರೆ. ಆ ಎಲ್ಲ ನಾಯಕರನ್ನ ನೀವು ಯಾವ ರೀತಿಯಾಗಿ ಒಟ್ಟುಗೂಡಿಸ್ಕೊಂಡು ಹೋಗ್ತಾ ಇದ್ದೀರಾ?
ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡೋದಾದ್ರು ಎಲ್ಲರನ್ನೂ ಒಂದು ಫೋನ್ ಮಾಡಿ ಮಾತುಕತೆ ಮಾಡಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್
ಯಾವುದೇ ಒಂದು ಸ್ಟ್ರೈಕ್ ಇರ್ಬೋದು, ಬೇರೆ ಯಾವುದೋ ಸೊಸೈಟಿ ಎಲೆಕ್ಷನ್ ಇರ್ಬೋದು, ಯಾವುದೇ ಇರ್ಬೋದು, ನಾವೆಲ್ಲ ಒಟ್ಟಾಗೆ ಕೆಲಸ ಮಾಡ್ತೀವಿ.
ಓಕೆ. ಹ್ಮ್ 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 ಓಕೆ
ಯಾವುದು ನಮ್ಮ ಇದರಲ್ಲಿ ಇದಿಲ್ಲ.
ಓಕೆ. ಈಗ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿರುವಂಥದ್ದು, ಇದು ಎಷ್ಟು ಅನುಕೂಲಕರವಾಗಿದೆ?
ಈ ಜಿ ಡಿ ಎಸ್ ಮತ್ತು ಬಿ ಜೆ ಪಿ ಆ ಹೊಂದಾಣಿಕೆ ಚೆನ್ನಾಗಿದೆ.
ಹ್ಮ್
ಈಗ ಎಂ ಪಿ ಎಲೆಕ್ಷನಲ್ಲಿ ಕೆಲಸ ಮಾಡಿದ್ದೀವಿ, ರಿಸಲ್ಟ್ ಬಂದಿದೆ, ಕೆಲಸ ಮಾಡಿದ್ದೀವಿ.
ಒಳ್ಳೆಯ ರಿಸಲ್ಟ್ ಬಂದಿದೆ,
ನೆಕ್ಸ್ಟು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಬಂದರು ಅದೇ ಕೆಲಸ ಮಾಡಬೇಕು.
ಹ್ಮ್
ನೆಕ್ಸ್ಟ್ ಇನ್ನೊಂದು ನಾಲ್ಕು ತಿಂಗಳಲ್ಲಿ ಪಂಚಾಯತಿ ಎಲೆಕ್ಷನ್ ಪಂಚಾಯತಿ ಎಲೆಕ್ಷನ್ ಬರುತ್ತೆ.
ಹೌದು, ಪಂಚಾಯತಿ ಎಲೆಕ್ಷನ್. ಹ್ಮ್
ಪಂಚಾಯತಿ ಎಲೆಕ್ಷನಲ್ಲಿ ನಾವು ಅವರು ಹೋಬಳಿ ಟೀಮ್ ಏನಿದೆ ಕೂತ್ ನಾವು ಮಾತುಕತೆ ಮಾಡಿ ಕ್ಯಾಂಡಿಡೇಟ್ ಹಾಕೊಂಡು ನಾವು ಎಲೆಕ್ಷನ್ ಮಾಡ್ತೀವಿ.
ಹ್ಮ್ ಓಕೆ. ಪ್ರಮುಖವಾಗಿ ನೀವು ಹೇಳಿದ ಹಾಗೆ ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬಹುತೇಕ ಅಕ್ಟೋಬರ್ ತಿಂಗಳಲ್ಲಿ ಬರುವ ಸಾಧ್ಯತೆ ಇದೆ. ಈ ಒಂದು ಹ್ಮ್ ಹ್ಮ್
ಅದು ಏನು ನಮಗೆ ಹಿರಿಯರು ಇದನ್ನು ಕೊಡ್ತಾರೆ, ಅದ್ರ ಮೇಲ್ಗಡೆ ನಾವು ಕೆಲಸ ಮಾಡ್ತೀವಿ.
ಓಕೆ. ಆ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಒಬ್ಬರು ಹೋಬಳಿ ಅಧ್ಯಕ್ಷರಾಗಿ ಯಾವ ರೀತಿಯಾಗಿ ಸಂಘಟನೆ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಈಗ ಈಗ ನಮಗೆ ಹಿರಿಯರು ಅವರಿಗೂ ಜೆ ಡಿ ಎಸ್ ನಾಯಕರು ಅವರು ಇದ್ದಾರೆ, ನಮ್ಮ ಬಿ ಜೆ ಪಿ ನಾಯಕ ದೇವರಾಜಣ್ಣ ಇದ್ದಾರೆ.
ಹ್ಮ್ ಹೌದು. ಹ್ಮ್
ಈಗ ಅವರಿಬ್ಬರ ಏನು ಅಭಿಪ್ರಾಯ ತಗೊಂಡು ಹೊಂದಾಣಿಕೆ ಮಾಡ್ಕೊಂಡು ಕ್ಯಾಂಡಿಡೇಟ್ ಹಾಕೊಂಡು ಕೆಲಸ ಮಾಡಿ ಅಂತೇಳಿ ನಮ್ಮ ಮೇಲೆ ಇದು ಆದೇಶ ಆಗಿಬಿಟ್ರೆ ನಾವು ಆರಾಮಲ್ಲಿ ಮಾಡ್ತೀವಿ, ಏನು ಇದಿಲ್ಲ,
ಹ್ಮ್ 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 ಓಕೆ, ಎಲ್ಲರನ್ನು ಒಟ್ಟು ತಗೊಂಡು ಹೋಗ್ತೀರಾ?
ಒಟ್ಟು ತಗೊಂಡು ಮಾಡ್ತೀವಿ.
ಓಕೆ
ಅವ್ರನ್ನ ಯಾರಿಗೆ ಅವ್ರಿಗೆ ಎಷ್ಟು ಸೀಟ್ ಬೇಕು ಅದೆಲ್ಲ ಮಾಡ್ಕೊಂಡು ಮಾಡ್ತೀವಿ.
ಓಕೆ. ಪ್ರಮುಖವಾಗಿ ಈಗ ಕ್ಷೇತ್ರದಲ್ಲಿ ಹಲವಾರು ಸಮಸ್ಯೆಗಳು ಉದ್ಭವವಾಗಿರೋದನ್ನ ನಾವು ಕಂಡು ಬರ್ತಾ ಇದ್ವಿ. ಅದರಲ್ಲೂ ಪ್ರಮುಖವಾಗಿ ರಸ್ತೆಯ ಸಮಸ್ಯೆ. ಈ ಬಾಳೆಹೊನ್ನೂರು ಭಾಗದಲ್ಲೂ ಕೂಡ ಹಲವಾರು ಕೂಡ ರಸ್ತೆಯ ಸಮಸ್ಯೆಗಳಿರುವಂಥದ್ದು. ಈ ರಸ್ತೆಯ ಸಮಸ್ಯೆ ಕುರಿತಾಗಿ ಏನ್ ಹೇಳ್ತೀರಾ?
ರಸ್ತೆ ಗುಂಡಿನೇ ಜಾಸ್ತಿ ಇದೆ.
ಓಕೆ.
ಏನಂತ ಹೇಳಿದ್ರೆ ಅಭಿವೃದ್ಧಿ ದುಡ್ಡು ಬರುತ್ತೆ, ಆ ದುಡ್ಡು ಬಂದಿಂದ ಏನ್ ಮಾಡ್ತಾರೆ, ಆ ಮೇನ್ ಮೇನ್ ಕಾಂಗ್ರೆಸ್ ಲೀಡರ್ಗಳ ಮನೆಗೆ ದುಡ್ಡು ಹೋಗ್ತಾ ಇದೆ ಬಿಟ್ರೆ ಯಾವ್ದು ಅಭಿವೃದ್ಧಿಗೆ ದುಡ್ಡು ಹೋಗ್ತಾ ಇಲ್ಲ.
ಹ್ಮ್ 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 ಕರೆಕ್ಟ್.
ಹಾಗಾಗಿ ರಸ್ತೆ ಎಲ್ಲ ಹದಗೆಟ್ಟು ಹೋಗಿದೆ ಸಂಪೂರ್ಣ.
ಫುಲ್ ಸಂಪೂರ್ಣವಾಗಿದೆ.
ಏನು
ಹ್ಮ್
ಈಗ ವೆಹಿಕಲ್ ಬರ್ಬೇಕಾದ್ರೆ ಒಂದು ಒಂದ್ ಕಿಲೋಮೀಟರ್ ಹೋಗ್ಬೇಕಾದ್ರೆ ಇಪ್ಪತ್ತು ನಿಮಿಷ ಬೇಕು, ಹಂಗೆ ಆಗಿದೆ.
ಕರೆಕ್ಟ್ ಕರೆಕ್ಟ್. ಆ ರೀತಿ ಪರಿಸ್ಥಿತಿ.
ಹಾ,
ಈಗ ಒಂದು ಆ ರೀತಿಯ ಸಮಸ್ಯೆಗಳು ಬೇರೆ ಬೇರೆ ಸಮಸ್ಯೆಗಳು ಕೂಡ ಇರುವಂಥದ್ದು. ಈ ಸಮಸ್ಯೆಗಳನ್ನ ಇಟ್ಕೊಂಡು ಹೋಬಳಿ ಅಧ್ಯಕ್ಷರಾಗಿ ಯಾವ ರೀತಿಯಾದ ಹೋರಾಟವನ್ನ ಮಾಡ್ತೀರಾ?
ನಾವು ನಿನ್ ಮುಂದಿನ ಭಾಗ
ಓಕೆ.
ಒಂದು ರಸ್ತೆ ತಡೆ ಏನೊಂದು ಮಾಡಿ ಹೋರಾಟ ಮಾಡ್ಬೇಕಂತೇಳಿ ನಮಗೊಂದು ಇದಿದೆ.
ಹ್ಮ್ ಓಕೆ. ಈಗ ಪ್ರಮುಖವಾಗಿ ಈಗ ರಸ್ತೆ ಸಮಸ್ಯೆ ಆಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳು ಇರುವಂಥದ್ದು. ಕೆಲವೊಂದು ಕಡೆ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅಂತ ಇದ್ದಾರೆ, ಬೇರೆ ಬೇರೆ ಸಮಸ್ಯೆಗಳು ಎಲ್ಲ ಕೂಡ ಕೂಡ ಕೇಂದ್ರೀಕೃತವಾಗಿರುವಂಥದ್ದು. ಈ ಎಲ್ಲ ವಿಷಯಗಳನ್ನ ಇಟ್ಕೊಂಡು ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಹೋಬಳಿ ಅಧ್ಯಕ್ಷರಾಗಿ ಹೋರಾಟವನ್ನು ಸಂಘಟಿಸ್ತೀರಾ?
ಈಗ ರಸ್ತೆ ಇರ್ಬೋದು, ಈಗ ಕೇಂದ್ರದಿಂದ ಮೋದಿ ಅವ್ರದ್ದು ಒಂದು ಇದಿತ್ತು ಕನಸು, ಜಲ್ ಜೀವನ್, ಅದೇನಾಗಿದೆ ಇಲ್ಲಿಗೆ ಬಂತು.
ಹ್ಮ್ ಜಲಜೀವನ್ ಮಿಷನ್.
ಇಲ್ಲಿಯ ಶಾಸಕರು ಅವರು ಏನಿದ್ರು ಡೈರೆಕ್ಟ್ ಅವರು ಏನಿದೆ ಕಮಿಷನ್ ತಗೊಂಡು ಕೆಲಸ ಯಾವುದೂ ಇಲ್ಲ.
ಹ್ಮ್ ಓಕೆ
ನಮ್ಮ ಇಡೀ ಪಂಚಾಯತಿಲಿ ಎರಡು ಒಂದು ಹ್ಯಾಂಡ್ ಓವರ್ ಆಗಿದೆ,
ಓಕೆ.
ಒಂದೇ ಒಂದು ಹ್ಯಾಂಡ್ ಓವರ್ ಆಗಿರೋದು. ಒಂದು ಕೆಲಸ ಮುಗಿದು ಒಂದಿದೆ, ಎರಡು ಆಗಿದೆ ಅಷ್ಟೇ, ಬಿಟ್ರೆ ಯಾವುದು ಕೆಲಸ ಇಲ್ಲ.
ಹ್ಮ್ ಓಕೆ ಓಕೆ.
ಅವರು ಫೋನ್ ಮಾಡಿದ್ರೆ ಇಂಜಿನಿಯರ್ ಫೋನ್ ಎತ್ತಲ್ಲ, ಕಾಂಟ್ರಾಕ್ಟರ್ದಾರರು ಫೋನ್ ಎತ್ತಲ್ಲ.
ಎಸ್
ಜನಗಳಿಗೆ ಇದ್ದಿದ್ದ ಪೈಪ್ ಹೊಡೆದಾಕಿ ನೀರಿಲ್ಲ.
ಹ್ಮ್ ಹೌದು. ಅದರ ಮಧ್ಯೆ ರಸ್ತೆಯ ಪಕ್ಕದಲ್ಲಿ ಗುಂಡಿ, ರಸ್ತೆಗಳಿಗೂ ಸಮಸ್ಯೆ.
ರಸ್ತೆ ಬಾ ಚರಂಡಿ ಹೊಡೆದಿದ್ದಾರೆ, ಅಲ್ಲಿ ಯಾವ್ದೋ ಗಾಡಿ ಹೋಗಿ ಸಿಗ ಬೀಳುತ್ತೆ, ಭಾರಿ ದೊಡ್ಡ ಸಮಸ್ಯೆ ಮಾಡಿದ್ದಾರೆ.
ಎಸ್. ಈಗ ಕೆಲವೊಂದು ಕಡೆ ಆ ರೀತಿಯನ್ನು ಚರಂಡಿ ಹೊಡೆದಿದ್ರು, ಅಲ್ಲೂ ಕೂಡ ಕೆಲವೊಂದು ವೆಹಿಕಲ್ಗಳು ಬಿದ್ದು ಕೂಡ ಅನಾಹುತಗಳಾಗಿದ್ದನ್ನ ಕೂಡ ನಾವು ನೋಡ್ತಾ ಇದ್ದೀವಿ.
ಹ್ಮ್ ಅನಾಹುತಕ್ಕೆ ಕಾರಣ ಅವರೇ.
ಎಸ್. ಯಾಕಂದ್ರೆ ಪ್ರಮುಖವಾಗಿ ಏನು ಜಲಜೀವನ ಮಿಷನ್ ಅನ್ನೋದು ಒಂದು ಒಳ್ಳೆ ಯೋಜನೆ ಇದಾದ್ರೆ ಅದು ಇಂಪ್ಲಿಮೆಂಟ್ ಮಾಡುವಲ್ಲಿ ಸಂಪೂರ್ಣವಾಗಿ ಅದು ಫೇಲ್ಯೂರ್ ಆಗಿದೆಯಾ ಅಂತ ಕ್ಷೇತ್ರ.
ಒಳ್ಳೆ ಒಳ್ಳೆಯ ಜನ ಇತ್ತು, ಫೇಲ್ಯೂರ್ ಆಗಿದೆ. ಯಾಕಂತ ಹೇಳಿದ್ರೆ ಅವ್ರ ಕಾಂಟ್ರಾಕ್ಟರ್ ಹತ್ರ ಕಮಿಷನ್ ಜಾಸ್ತಿ ತಗೊಂಡ್ರು, ಅವ್ರಿಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಅವರಿಗೆ ಪ್ರೆಷರ್ ಜಾಸ್ತಿ ಇದೆ, ಇಷ್ಟು ಕೊಡಲೇಬೇಕು.
ಎಸ್. ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಅವಾಗ ಅವ್ರು ಎಲ್ಲಿಂದ ಮಾಡ್ತಾರೆ?
ಕರೆಕ್ಟ್.
ಈಗ ನೋಡಿದ್ರೆ ರಾಜ್ಯ ಸರ್ಕಾರ ದುಡ್ಡು ಬಿಡುಗಡೆ ಮಾಡಲೇ ಇಲ್ಲ ಅವರಿಗೆ.
ಹ್ಮ್
ಅವ್ರಿಗೆ ಬಿಲ್ ಮಾಡಕ್ಕೆ ಕೆಲಸ ಮಾಡಕ್ಕೆ ಹೇಳಿದ್ರೆ ನಮಗೆ ದುಡ್ಡು ಬಂದಿಲ್ಲ, ಬಿಲ್ ಆಗಿಲ್ಲ ಅಂತಾರೆ.
ಓಕೆ. ಈ ಎಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ಯಾವ ರೀತಿಯಾದ ಹೋರಾಟಗಳನ್ನ ಮಾಡ್ತೀರಾ?
ಈಗ ಅದೇ ಎಲ್ಲ ಜನಗಳ ಹತ್ರ ನಾವೀಗ ಇದನ್ನ ಕೇಳ್ತಿದೀವಿ. ಈಗ ಈ ಜಲ್ ಜೀವನ್ ಮಿಷನ್ ಇಂದು ಇಂಜಿನಿಯರ್ಗೆ ಹೋಗಿ ಸಿ ಎಸ್ ಇದನ್ನ ಕಂಪ್ಲೇಂಟ್ ಕೊಡೋಕೆ ನಾವು ಇದಾಗಿದೆ.
ಹ್ಮ್ ಹ್ಮ್. ಹ್ಮ್.
ಈಗ ಹಿಂಗಾಗಿದೆ ನಮ್ಮ ಪಂಚಾಯತಿ ಒಳಗಡೆ.
ಹ್ಮ್. ಹ್ಮ್.
ನಮಗೆ ಜನಗಳಿಗೆ ತೊಂದರೆ ಆಗ್ತಿದೆ, ಯಾವುದು ಕೆಲಸ ಇದು ಮಾಡ್ತಾ ಇಲ್ಲ.
ಓಕೆ.
ಒಬ್ಬರು ಕಂಟ್ರಾಕ್ಟ್ದಾರ ಅವ್ನು ಬಂದವನು ಫಸ್ಟಿಗೆ ಫೋನ್ ಎತ್ತಾರೆ, ಈಗ ಎರಡನೇ ಯಾರು ಫೋನ್ ಎತ್ತಿಲ್ಲ.
ಕರೆಕ್ಟ್. ಕರೆಕ್ಟ್. ಹ್ಮ್. ಆರು ಹಾಂ.
ಪೈಪ್ ಹಾಕ್ತಾರೆ, ಪೈಪ್ ಹಾಕಿ ಫಸ್ಟ್ ಅವ್ರ ಕೆಲಸ ಪೈಪ್ ಹಾಕಿಬಿಡ್ತಾರೆ, ಟ್ರೆಂಚ್ ಹೊಡೆದು ಪೈಪ್ ಹಾಕೋದು, ಬಿಲ್ ಮಾಡ್ಕೊಬಿಡ್ತಾರೆ.
ಕರೆಕ್ಟ್. ಹ್ಮ್. ಕರೆಕ್ಟ್.
ಆಮೇಲೆ ಟ್ಯಾಂಕ್ ಮಾಡೋದು, ಬೋರ್ ಹೊಡೆಯೋದು ಆ ಇಲ್ಲೇ ಇಲ್ಲ.
ಕರೆಕ್ಟ್.
ಅದು ಸಮಸ್ಯೆ ಆಗಿದೆ.
ಈಗ ಒಂದು ರೀತಿಯಲ್ಲಿ ನೋಡಿದ್ರೆ ಆ ಒಂದು ಯೋಜನೆಯನ್ನ ಸಂಪೂರ್ಣವಾಗಿ ಹಾಳು ಮಾಡಲಾಗಿದೆಯಾ ಅಂತ.
ಅದರಲ್ಲಿ ಎಂಬತ್ತು ಪರ್ಸೆಂಟ್ ಹಾಳು ಮಾಡಿದೆ.
ಎಸ್. ಒಂದೆಲ್ಲೂ ರೀತಿಯಲ್ಲಿ ಅಂತಹ ಒಂದು ಒಳ್ಳೆಯ ಯೋಜನೆಗೆ ಒಂದು ಕಪ್ಪು ಚುಕ್ಕೆ ತರಲಾಗಿದೆ ಅನ್ನೋ ಒಂದು ಮಾತು ಕೂಡ ಇದೆ.
ಅವರ ಯೋಜನೆಗೆ ಒಂದು ಕಪ್ಪು ಚುಕ್ಕೆ ಇದು.
ಎಸ್.
ಯಾಕಂದ್ರೆ ಅದು ಫಸ್ಟ್ ಅದಕ್ಕೆ ಯೋಜನೆ ಏನು, ಒಂದು ಬೋ ಅಷ್ಟೊಂದು ಬೋರ್ ಹೊಡ್ಕೋಬೇಕು, ಬೋರ್ ಮಾಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಪೈಪ್ಲೈನ್ ಇದು ಮಾಡಬೇಕು, ಟ್ಯಾಂಕಿನ ವ್ಯವಸ್ಥೆ ಮಾಡಬೇಕು.
ಹ್ಮ್. ಕರೆಕ್ಟ್. ಹ್ಮ್. ಹ್ಮ್. ಹ್ಮ್.
ಅದ್ರ ಮೇಲೆ ಯಾವುದೋ ಮಳೆಗಾಲದಲ್ಲಿ ಬರ್ತಾರೆ, ಇಟಾಚಿ ತರ್ತಾರೆ, ಟ್ರೆಂಚ್ ಹೊಡಿತಾರೆ, ಮುಚ್ತಾರೆ.
ಹ್ಮ್.
ಅದೇನಾಯ್ತು, ಪಕ್ಕದಲ್ಲಿ ಯಾವ್ದೋ ಗಾಡಿ ಹೋಯ್ತು, ಹಸಿಕ ಬಿದ್ದು ಅದು ಹೋಯ್ತು, ರಸ್ತೆಗಳೆಲ್ಲ ಜಾರಿ ಹೋಗುತ್ತೆ.
ಕರೆಕ್ಟ್.
ಸಮತಟ್ಟ ಪ್ರದೇಶದಲ್ಲಿ ತೊಂದರೆ ಇಲ್ಲ, ಗುಡ್ಡಗಾಡು ಪ್ರದೇಶದಲ್ಲಿ ಜಾರಿ ಎಲ್ಲ ಕೆಳಗಡೆ ಹೋಗಿ ರೋಡನ್ನು ರಸ್ತೆನೂ ಕಟ್ಟಾಗಿದೆ.
ಹ್ಮ್. ಭಾರಿ ಸಮಸ್ಯೆ ಆಗುತ್ತೆ. ಓಕೆ. ಒಂದು ಕಡೆ ಅದಾರೆ, ಇನ್ನೊಂದು ಕಡೆ ಆನೆಯ ಸಮಸ್ಯೆ ಕೂಡ ಹೆಚ್ಚಿನದಾಗಿ ಉದ್ಭವವಾಗಿರುವಂಥದ್ದು ಅದು ಎನ್ ಆರ್ ಪುರ ತಾಲೂಕಿನಲ್ಲಿ.
ಹ್ಮ್
ಅದು ನಿಮ್ಮ ಬಾಳೆಹೊನ್ನೂರು ಹೋಬಳಿಯ ಕೆಲವೊಂದು ಭಾಗದಲ್ಲೂ ಕೂಡ ಆನೆ ದಾಳಿಗಳಾಗ್ತಾ ಇರುವಂಥದ್ದು. ಆನೆ ದಾಳಿಯಿಂದಾಗಿ ಯಾವ ರೀತಿಯ ಸಮಸ್ಯೆಗಳು ಉದ್ಭವವಾಗ್ತಾ ಇದೆ?
ಈ ಹಿಂದೆ ಆನೆದು ಇಷ್ಟು ಇದಿಲ್ಲ, ಪ್ರಾಣಿಗಳ ಕಾಟ ಸ್ವಲ್ಪ ಕಮ್ಮಿ ಇತ್ತು.
ಓಕೆ. ಹೌದು.
ಈಗೇನಾಗಿದೆ, ಆನೆಗಳನ್ನ ಹೊರಗಿಂದ ತಂದು ಇಲ್ಲಿ ಬಿಡ್ತಾ ಇದಾರೆ ಅನ್ನೋದು ಗೊತ್ತಿಲ್ಲ.
ಎಸ್.
ಈ ಪಕ್ಕದ ನಮ್ಮ ಪಂಚಾಯತಿ ವ್ಯಾಪ್ತಿ ಅಡೋಳಿ ಅಂತ ಊರಿದೆ, ಅಲ್ಲಿ ಹೋದ್ರೆ ಹನ್ನೆರಡು ಹದಿಮೂರು ಆನೆ ಇದೆ,
ಹ್ಮ್. ಕರೆಕ್ಟ್. ಆಡೋಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಭಾರಿ ಪ್ರಮಾಣದ ಒಂದು ಹಾವು.
ಬಾರಿ ಇದೆ. ಗಡ್ಗೇಶ್ವರ ಇಲ್ಲಿ ಹೋದ್ರೆ ಇಲ್ಲಿದೆ, ಎಲ್ಲಿ ಸುತ್ತಮುತ್ತ ಆನೆಗಳದ್ದು ಇದಿದೆ.
ಎಸ್. ಹೌದು. ಹ್ಮ್.
ಅದು ಎಲ್ಲಿಂದ ಉದ್ಭವ ಆಯ್ತು ಅನ್ನೋದೇ ಗೊತ್ತಿಲ್ಲ.
ಓಕೆ.
ಅವಾಗೇನು ಆ ಹೊಳೆಯಿಂದ ಆಚೆ ಹೋಗಿದ್ರೆ ನೀರು ಬ್ಯಾಕ್ ಔಟಲ್ಲಿ ನೀರು ತುಂಬಿದ್ರೆ ಈಚೆ ಬರ್ತಿರ್ಲಿಲ್ಲ.
ಕರೆಕ್ಟ್. ಕರೆಕ್ಟ್. ಹೌದು.
ಬೇಸಿಗೆಲೆಲ್ಲ ಬರ್ತಿತ್ತು, ಹೆಣ್ಣಂಗಿ ಬೆಳ್ಳಂಗಿ ಎಲ್ಲ ಬರ್ತಿತ್ತು, ವಾಪಸ್ ಹೋಗೋದು.
ಹೌದು. ಕರೆಕ್ಟ್.
ಈಗೇನಿದೆ, ಇಲ್ಲೇ ಬಂದು ಎಲ್ಲ ಸೆಟ್ಲ್ ಆಗಿಬಿಟ್ಟಿದೆ ಇದು.
ಹತ್ತತ್ರ ಎನ್ ಆರ್ ಪುರ ತಾಲೂಕಿನ ಐವತ್ತಕ್ಕೂ ಹೆಚ್ಚು ಆನೆಗಳಿದಾವೆ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು.
ಎಲ್ಲ ಟೌನ್ ಲಿಮಿಟಿಗೆ ಆನೆ ಬಂದಾಗಿದೆ, ಏನು ಬಂದಿದೆ ಏನು.
ಟೌನ್ ಲಿಮಿಟ್ಸ್ಗೆ ಬಂದಾಗಿದೆ. ಇಡೀ ಎನ್ ಆರ್ ಪುರ ತಾಲೂಕಿನ ಸಂಪೂರ್ಣ ಭಾಗವನ್ನ ಆನೆಗಳಿಂದ ಸುತ್ತುವರೆದಿದೆಯಾ ಅಂತ.
ಹಾ ಹಾ ಆನೆನೇ ಈಗ
ಆನೆನೇ ಒಂದು ರೀತಿಯಲ್ಲಿ ಕಾಡಿಗೆ
ಕಾಡಿಗೆ. ಮನೇಲಿ ಜಾನುವಾರಿಗಿಂತ ಆನೆಗಳದೇ ಜಾಸ್ತಿ ಆಗತ್ತಂತ.
ಆನೆಗಳೇ ಜಾಸ್ತಿ ಆಗಿರುವಂಥದ್ದು. ಎಸ್. ಪ್ರಮುಖವಾಗಿ ಆ ಪ್ರದೀಪ್ ಅವರು, ಈ ಎಲ್ಲ ಸಮಸ್ಯೆಗಳು ಈಗ ಬಾಳೆಹೊನ್ನೂರು ತಾಲೂಕಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಇರುವಂಥದ್ದು. ಪ್ರಮುಖವಾಗಿ ನೀವು ಕಂಡಂತೆ ಬಾಳೆಹೊನ್ನೂರ ನಿಮ್ಮ ಒಂದು ಹೋಬಳಿ ವ್ಯಾಪ್ತಿಯಲ್ಲಿ ಇರುವಂತಹ ಪ್ರಮುಖ ಸಮಸ್ಯೆಗಳೇನಿದೆ?
ಪ್ರಮುಖ ಸಮಸ್ಯೆ ಫಸ್ಟು ರಸ್ತೆ, ಆಮೇಲೆ ಈ ಕುಡಿಯೋ ನೀರಿಂದು, ಮತ್ತೆ ಜನಗಳಿಗೆ ಸುಳ್ಳು ಸಂದೇಶ ಕೊಟ್ಟು ಇದನ್ನ ಮಾಡ್ತಾರೆ, ಏನು
ಹ್ಮ್. ಎಸ್. ಎಸ್. ಸುಳ್ಳು ಸಂದೇಶನ, ಓಕೆ, ಸುಳ್ಳನ್ನೇ ನಂಬಿಸುವ ಕೆಲಸ.
ಸುಳ್ಳು ಸಂದೇಶ ಕೊಡ್ತಾರೆ, ಅದೆಲ್ಲ ತಪ್ಪು. ಸುಳ್ಳನ್ನೇ ನಂಬಿಸೋಂಥದ್ದೊಂದು ಇದನ್ನು ಮಾಡ್ತಾರೆ.
ಓಕೆ.
ಅದೆಲ್ಲ ಜನಗಳಿಗೆ ಒಂದು ಕೆಟ್ಟ ಇದು.
ಓಕೆ, ಅದರ ಜೊತೆಲಿ ಪ್ರಮುಖವಾಗಿ ಇನ್ನೊಂದು ಮಾತು ಕೇಳಿ ಬರುತ್ತೆ, ಆನೆ ಕಾರಿಡಾರ್ ಆಗತ್ತೆ ಬಾಳೆಹೊನ್ನೂರಲ್ಲಿ ಅನ್ನುವಂಥದ್ದು. ಬಾಳೆಹೊನ್ನೂರಿಗೆ ಆನೆ ಕಾರಿಡಾರ್ ಅಥವಾ ಆನೆಗೆ ಸಂಬಂಧ ಇದಾಗುವ ಅವಶ್ಯಕತೆ ಇದೆಯಾ?
ಆನೆ ಕಾರಿಡಾರ್ದು ಸಮಸ್ಯೆ ಇಲ್ಲ, ಅದು ಹಲ್ಸೂರ್ ಅಭಯಾರಣ್ಯ ಅಂತ ಮಾಡಿ ಅಲ್ಲಿ ಮಾಡ್ತಾರ ಅಂತ, ಆನೆ ಕಾರಿಡಾರ್ ಮಾಡ್ತಾರ ಅಂತ ಹೇಳಿ ಒಂದು ಮಾಹಿತಿ ಇದೆ.
ಹ್ಮ್ ಹ್ಮ್ ಹಾಂ
ಆನೆ ಕಾರಿಡಾರ್ ಅಲ್ಲಿ ಹಲ್ಸೂರ್ ಪ್ರದೇಶ ಆನೆ ಕಾರಿಡಾರ್ ಮಾಡಿದ್ರೆ ಅಲ್ಲಿ ಮೂಲತಃ ಸ್ವಲ್ಪ ದೊಡ್ಡ ದೊಡ್ಡ ಪ್ಲಾಂಟರ್ಗಳಿಗೆ
ಎಸ್
ಅಲ್ಲಿ ಸ್ವಲ್ಪ ತೋಟ ಎಲ್ಲ ಹಾಳ್ಬಿಟ್ಟಿದ್ದಾರೆ, ಅವ್ರಿಗೆ ಅನುಕೂಲ ಆಗುತ್ತೆ.
ಹಾಂ
ಬಾಕಿ ಉಳಿದ ಚಿಕ್ಕ ರೈತರ ಜೀವನ ಇದಾರಲ್ಲ, ಅವ್ರಿಗೆ ಸಮಸ್ಯೆ ಆಗುತ್ತೆ ಅದು.
ಹಾಂ ಕರೆಕ್ಟ್, ಭಾರಿ ಒಂದು ತೊಂದರೆ ಆಗತ್ತೆ ಅದು.
ಹಾ, ಅವರು ಒಂದ್ ಎಕರೆ ಎರಡು ಎಕರೆ ಹಿಂಗೆಲ್ಲ ಇಟ್ಕೊಂಡು ಜೀವನ ಮಾಡ್ತಾ ಇದ್ರಲ್ಲ, ಅವ್ರಿಗೆ ತೊಂದರೆ ಆಗುತ್ತೆ.
ಹೌದು. ಹ್ಞೂ ಓಕೆ
ಈಗ ನೂರ್ ಎಕರೆ ಇನ್ನೂರು ಎಕರೆ ಇದ್ದಾರೆ ಏನ್ ಮಾಡ್ತಾರೆ, ಕಾಂಪ್ಲೆಕ್ಸ್ ತಗೊಂತಾರೆ, ಹೊರಗಡೆ ಹೋಗ್ತಾರೆ.
ಎಸ್ ಕರೆಕ್ಟ್ ಹೌದು.
ಅವ್ರು ಹೊರಗಡೆ ಮಾಡ್ಕೊಂಡಿದ್ದಾರೆ ಬೆಂಗಳೂರಲ್ಲೆಲ್ಲ. ಇವ್ರು ಇದೇ ಜೀವನ ಅಂತ ಮಾಡ್ಕೊಂಡಿದ್ದಾರೆ, ಮೂಲತಃ ಜೀವನ ಇದು ಬಿಟ್ರೆ ಮತ್ತೆ ಬೇರೆ ಅವ್ರಿಗೆ ಗೊತ್ತಿಲ್ಲ ದಾರಿ.
ಹ್ಞೂ ಕರೆಕ್ಟ್. ಹ್ಞೂ ಕರೆಕ್ಟ್. ಅವರಿಗೆ ಓಕೆ, ಅಂದರೆ ಅವಶ್ಯಕತೆ ಇದೆಯಾ ಈ ಒಂದು ಭಾಗಕ್ಕೆ?
ಅವ್ರಿಗೆ ತೊಂದರೆ ಅವ್ರಿಗೆ ತೊಂದರೆ ಆಗುತ್ತೆ. ಅವಶ್ಯಕತೆ ಇಲ್ಲ
ಅವಶ್ಯಕತೆ ಇಲ್ಲ. ಎಸ್. ಹಾಂ, ಪ್ರಮುಖವಾಗಿ ಆ ಪ್ರದೀಪ್ ಅವರೇ, ಮುಂದಿನ ದಿನಗಳಲ್ಲಿ ಸತತವಾಗಿ ಚುನಾವಣೆಗಳು ಬರ್ತಾ ಇರುವಂಥದ್ದು. ಆ ಪ್ರದೀಪ್ ಅವರು ಯಾವ್ದಾದ್ರು ಚುನಾವಣೆಗಳ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡುವ ಆಸೆ ಏನಾದ್ರು ಇದೆಯಾ?
ಅಲ್ಲ, ಆಸೆ ಇದೆ.
ಓಕೆ.
ಆದ್ರೆ ನಮ್ಮಲ್ಲಿ ಏನಂದ್ರೆ ನಾವು ಅಲ್ಲಿ ಕೂತು ಈಗ ನಮ್ದೊಂದು ಪಂಚಾಯತಿ ವ್ಯಾಪ್ತಿಲಿ ಅಷ್ಟೇ, ಈಗ ನಮ್ಮ ಎಲ್ಲದಕ್ಕೂ ಟೈಮಲ್ಲಿ ನಾನೇ ನಿಲ್ತೀನಿ ಅಂತೇಳಿ ಅದು ತಪ್ಪಾಗತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ನೀನೊಬ್ಬ ನಾ ಜೊತೆ ಕರ್ಕೊಂಡು ಅವ್ನು ನಿಲ್ತೀನಿ ಅಂದ್ರೆ ಅವನಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡು ಕೆಲಸ ಮಾಡ್ತೀನಿ ಅಷ್ಟು ಬಿಟ್ರೆ ನನಗೇ ಬೇಕು ಅದೆಲ್ಲ ಆಸೆ ಇಲ್ಲ.
ಹ್ಞೂ ಎಸ್. ಹ್ಞೂ ಓಕೆ, ಪ್ರಮುಖವಾಗಿ ಆಡುವಳ್ಳಿ ಪಂಚಾಯತಿ ಈಗ ಬಿ ಜೆ ಪಿಯ ಒಂದು ಇದಿರ್ ಬೋರ್ಡ್ ಇರುವಂಥದ್ದು ಬೆಂಬಲಿತರಾಗಿ.
ಹಾಂ ಹಾಂ ಬಿ ಜೆ ಪಿದು ಹಾಂ ಹಾಂ
ಆ ಮುಂದಿನ ದಿನಗಳಲ್ಲಿ ನಾಲ್ಕು ತಿಂಗಳಲ್ಲಿ ಮತ್ತೊಮ್ಮೆ ಚುನಾವಣೆ ಬರ್ತಾ ಇದೆ.
ಹಾಂ
ಆ ಒಂದು ಚುನಾವಣೆಯಲ್ಲಿ ಮತ್ತೆ ಬಿಜೆಪಿ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ಇದೆ. ಅದಕ್ಕೋಸ್ಕರ ನಾವು ಕೆಲಸ ಮಾಡ್ಬೇಕು.
ಓಕೆ, ಹೇಗಿದೆ ಈ ಒಂದು ಕೆಲಸಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಕೆಲಸಗಳು ಸರ್ ಬೇರೆ ಥರದ್ದು ಸರ್ಕಾರದ ಯಾವುದೇ ಅನುದಾನ ಇಲ್ಲ, ಬಂದಿರೋ ದುಡ್ಡಲ್ಲಿ ಕೆಲಸ ಮಾಡ್ಬೇಕು.
ಅನುದಾನ ಬರ್ತಾ ಇದೆ. ಹ್ಮ್ ಹ್ಮ್
ನಮ್ಮ ಪಂಚಾಯತಿಗೆ ಸ್ವಲ್ಪ ಈ ಬಾಳೆಹೊನ್ನೂರು ಪಂಚಾಯತಿ ಥರ ಬಾಡಿಗೆಗಳು ಇವೆಲ್ಲ ಏನು ಬರೋಂಥ ಬಿಲ್ಡಿಂಗ್ ಇಲ್ಲ.
ಹ್ಮ್ ಕರೆಕ್ಟ್. ಹೌದು ಹೌದು.
ಆ ಹಿಂದಿನವ್ರು ಒಂದು ಮೂವತ್ತು ವರ್ಷ ಆಳಿದ್ರು, ಕಮರ್ಷಿಯಲ್ ಆಗಿ ಯಾವುದೂ ಇಲ್ಲ.
ಕಮರ್ಷಿಯಲ್ ಆಗಿ ಯಾವುದು ಯಾವುದು ಇಲ್ಲ.
ಹಿಂದೆ ಮೂವತ್ತು ವರ್ಷ ಆಳಿದ್ರು, ಅವಾಗ ಏನಿಲ್ಲ, ಯಾವುದನ್ನು ಡೆವಲಪ್ಮೆಂಟ್ ಮಾಡಿಲ್ಲ.
ಹ್ಮ್ ಹ್ಮ್ ಮೂವತ್ತು ವರ್ಷ ಯಾರಿದ್ರಲ್ಲಿ?
ಹಿಂದೆ ಕಾಂಗ್ರೆಸ್ ಇದಿತ್ತು, ಅವಾಗ first time ಇದು B J P.
ಓಕೆ, ಇದು B J P first time ಬಂದಿರುವಂಥ. Okay okay.
ಅವಾಗ ನಮಗೆ ಈಗ ಬಂದಿದೆ, ಈಗ ಬಿ ಜೆ ಪಿ ಆಡಳಿತ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಅವಾಗ ಏನಾಯ್ತು, ನಮ್ಗೆ ಶಾಸಕರಿಲ್ಲ, ಈಗ ಅನುದಾನ ತರಕ್ಕೆ ಸಮಸ್ಯೆ ಇದಾಯ್ತು.
ಕರೆಕ್ಟ್. ಹ್ಮ್ ಓಕೆ, ಈ ಶಾಸಕರು ಏನಾದರೂ ಅನುದಾನ ಕೊಟ್ಟಿದ್ದಾರಾ?
ಯಾ ನಮ್ಮ ಪಂಚಾಯತಿಗೆ ಯಾವುದೂ ಇದಿಲ್ಲ, ಯಾವುದೂ ಇಲ್ಲ.
ಯಾವುದು ಕೊಟ್ಟಿಲ್ಲ.
ಒಂದು ಪಂಚಾಯತಿ ಬಿಲ್ಡಿಂಗ್ ಮಾಡ್ಬೇಕಂತ ಕೇಳಿದ್ರೆ ಹೊಸದಾಗಿ ಎಲ್ಲ ಜರಿದು ಹೋಗ್ಬೇಕಾಗಿದೆ.
ಹ್ಮ್
ಅದು ಬಿಲ್ಡಿಂಗ್ ಮಾಡ್ಬೇಕಂತ ಕೇಳಿದ್ರೆ ಒಂದು ಬಿಲ್ಡಿಂಗಿಗೆ ಕೆಡಗಕ್ಕೆ ಅದನ್ನ ಕೆಡಗಬಾರ್ದಂತ ಅಷ್ಟು ಅವರ ಇದಿದೆ.
ಹಾಂ ಹಾಂ ಓಕೆ, ಏನಾದರೂ ಇಲ್ಲಿ ದ್ವೇಷದ ರಾಜಕಾರಣ ಈ ರೀತಿ ಅದೇನ ಏನಾದರೂ ಇದೆಯಾ?
ಅದು ದ್ವೇಷದ ರಾಜಕಾರಣ ತುಂಬಿ ಹೋಗಿದೆ.
ಹೌದಾ?
ಹಾ,
ಯಾವ ರೀತಿಯಾಗಿದೆ ಇಲ್ಲೊಂದು ದ್ವೇಷ?
ಇಲ್ಲಿ ಜನ ನಮ್ಮ ಬಿಜೆಪಿ ಪಕ್ಷದ ಕೆಲಸ ಮಾಡ್ತಾರೆ, ಇಲ್ಲ ಸಂಘದ ಯಾವ್ದಾದ್ರು ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಅವನಿಗೆ ಸಂಘದ ಕೆಲಸ ಮಾಡೋದು ನೋಡಿದ್ರೆ ಏನೋ ಒಂಥರ ಅವನ್ನ ಕೆಟ್ಟದಾಗಿ ನೋಡೋದು, ಅವನಿಗೆ ಅವನನ್ನ ಮುಂದೆ ಎಲ್ಲಿ ಮಠ ಹಾಕ್ಬೇಕು, ಅದು ಪಕ್ಷದವರಿಗೂ ಅಷ್ಟೇ, ಅವನಿಗೆ ಏನಾದ್ರು ತೊಂದರೆ ಕೊಡೋದು, ಇಲ್ಲ ಫಾರೆಸ್ಟಿಗಾರು ಫೋನ್ ಮಾಡ್ತಾರೆ, ಪೊಲೀಸಿಗಾರು ಮಾಡ್ತಾರೆ, ಮಾಡಿ ಅವನಿಗೆ ಒಂದು ಉಪದ್ರ ಕೊಡಿಸ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್. ಓಕೆ. ಹ್ಮ್ ಹ್ಮ್ ಓಕೆ ಓಕೆ.
ಇಲ್ಲ ಪಕ್ಕದ ಯಾರ್ಕೆಲ್ಲರ ಜನಗಳ ಹತ್ರ ಗಲಾಟೆ ಮಾಡಿಸ್ತಾರೆ.
ಅಭಿವೃದ್ಧಿ ಕೆಲಸಕ್ಕಿಂತ ದ್ವೇಷ ರಾಜಕಾರಣನೇ ಜಾಸ್ತಿ
ದ್ವೇಷದ ರಾಜಕಾರಣ ಜಾಸ್ತಿ ಇದೆ. ನಿನ್ನೊಬ್ಬನ ಇದು ಮಾಡಿ ತೊಂದರೆ ಕೊಡ್ತಾ ಇದ್ದಾರೆ.
ತೊಂದರೆ ಕೊಡೋದು. ಓಕೆ. ಹಾಂ, ಪ್ರಮುಖವಾಗಿ ಪ್ರದೀಪ್ ಅವರೇ, ಕೊನೆಯದಾಗಿ ನೀವೊಂದು ಹೋಬಳಿ ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ನಿಮ್ಮ ಒಂದು ಸಂಘಟನೆ ಕುರಿತಾಗಿ ಒಬ್ಬಳು ಹೋಬಳಿ ಅಧ್ಯಕ್ಷರಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ನನಗೆ ಪಕ್ಷ ಜವಾಬ್ದಾರಿ ಕೊಟ್ಟಿದೆ.
ಓಕೆ.
ಪಕ್ಷದ ಯಾವುದೇ ನಮ್ಮ ಪಕ್ಷಕ್ಕೆ ಕೆಡಕು ಬರದಿದ್ದ ಥರ ಕೆಲಸ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಮ್ ಓಕೆ.
ಎಲ್ಲ ನಮ್ಮ ಸಂಘಟನೆ ಒಟ್ಟಿಗೆ ನಾನು ಅದನ್ನು ಕೆಲಸ ಮಾಡ್ಬೇಕಂತ ನಂಗೊಂದು ಆಸೆ ಇದೆ.
ಹ್ಮ್ ಓಕೆ
ಪಕ್ಷಕ್ಕೆ ಯಾವುದೇ ಥರದ ಒಂದು ಕಪ್ಪು ಚುಕ್ಕೆ ಬರಬಾರ್ದು ಅಂತ ಮುಂದೆ.
ಓಕೆ ಓಕೆ. ಹಾಂ, ಪ್ರದೀಪ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಏನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬೆಳೆದು ಬಂದ ವಿಚಾರ ಆಗಿರ್ಬೋದು, ಜೊತೆಗೆ ಯುವ ಮೋರ್ಚಾದ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ಏನು ಬಾಳೆಹೊನ್ನೂರು ಹೋಬಳಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನಿಮ್ಮ ಒಂದು ಸೇವೆ, ಪ್ರಸ್ತುತ ಇನ್ನು ಬಾಳೆಹೊನ್ನೂರು ಹೋಬಳಿಯ ಅಧ್ಯಕ್ಷರಾದ ವಿಚಾರ, ಹಾಗೆ ನಿಮ್ಮ ಅಡ್ವಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ದ್ವೇಷದ ರಾಜಕಾರಣ ನಡೀತಾ ಇದೆ, ರಸ್ತೆಯ ಸಮಸ್ಯೆ ಆಗಿರ್ಬೋದು, ನಿಮ್ಮ ಒಂದು ಹೋಬಳಿ ವ್ಯಾಪ್ತಿಯಲ್ಲಿ ಉಂಟಾಗಿರುವ ಒಂದು ಸಮಸ್ಯೆಗಳು, ಆನೆಯ ಸಮಸ್ಯೆ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಏನು ಬಾಳೆಹೊನ್ನೂರು ಹೋಬಳಿಯ ಬಿಜೆಪಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಯುತ ಪ್ರದೀಪ್ ಕಿಚ್ಚಬ್ಭಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.